Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಕೊಳ್ಳುಬಾಕತನ ಯಾಕೆ ಬೇಡ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ಹಿಂದೊಂದು ಕಾಲವಿತ್ತು. ನಮ್ಮ ಮನೆಯಲ್ಲಿ, ಮನೆಯಂಗಳದಲ್ಲಿ ಕೇವಲ ಉಪಯೋಗಕ್ಕೆ ಬೇಕಾದ ಅವಶ್ಯಕ ವಸ್ತುಗಳಷ್ಟೇ ಇರುತ್ತಿದ್ವು. ಆದರೆ ಈಗ ಕಾಲ ಬದಲಾಗಿದೆ. ಸಾಕಷ್ಟು ಉಪಯೋಗವನ್ನು ಮೀರಿದ, ನಮಗೆ ಒಂದಷ್ಟು ನೆಮ್ಮದಿಯನ್ನ ತಂದುಕೊಡಬಲ್ಲ ಹಲವಾರು ಸರಕುಗಳು ನಮ್ಮ ಮನೆಯನ್ನ ಸೇರಿಕೊಂಡಿವೆ. ಇವಿಷ್ಟೇ ಅಲ್ಲದೆ ಉಡುಗೆ ತೊಡುಗೆ, ತೊಡುವ ಪ್ರಸಾಧನಗಳು, ಮನೆಯ ಅಡುಗೆಯ ಪರಿಕರಗಳು, ಇತರ ಅವಶ್ಯಕ ಯಾವುದೇ ಸಾಮಗ್ರಿಗಳು ಕೂಡ ಒಂದಷ್ಟು ಸಂಖ್ಯೆಯಲ್ಲಿ ನಮ್ಮ ಮನೆಯಲ್ಲಿ ತುಂಬಿಕೊಂಡಿದೆ. ಹಾಗಾದರೆ ಇವುಗಳಿಂದ ಯಾವುದೇ ಕೆಲಸ ಇಲ್ಲವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇವೆಲ್ಲವೂ ಕೂಡ ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಸಾಕಷ್ಟರ ಮಟ್ಟಿಗೆ ಸುಲಭ ಎನ್ನುವಂತೆ ಮಾಡುತ್ತಿದೆ. ಆದರೆ ಎಲ್ಲ ವಸ್ತುಗಳು ಏಕಕಾಲದಲ್ಲಿ ನಮಗೆ ಅವಶ್ಯಕವೇ ಅಂದ್ರೆ ಖಂಡಿತ ಇಲ್ಲ. ಇವೆಲ್ಲವೂ ಕೂಡ ಒಂದು ಹಂತದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಬೇಕಾದಂತಹ ವಸ್ತುಗಳು. ಆದರೆ ಇನ್ನೊಬ್ಬರಲ್ಲಿ ಇದೆ ಅಥವಾ ಇನ್ನೊಬ್ಬರು ಇದನ್ನ ತಮ್ಮ ಹಣದ ಮೌಲ್ಯ ಅಥವಾ ತಮಗಿರುವಂತಹ ಸಂಪತ್ತಿನ ಒಂದು ರೀತಿಯಾದಂತಹ ಸಂಪತ್ತನ್ನ ತೋರ್ಪಡಿಕೆಗೆ ತೋರಿಸುವಂತಹ ವಿಷಯ ಎನ್ನುವ ಕಾರಣಕ್ಕೆ ಇದನ್ನ ನಾವು ತೆಗೆದುಕೊಂಡಿದ್ದೇವೆ. ಆದರೆ ಇದರಿಂದ ಪಡೀತಿರುವಂತಹ ಉಪಯೋಗ ಮಾತ್ರ ಬಹಳ ಕಡಿಮೆ. ಹಾಗಾದರೆ ಈ ಕೊಳ್ಳುಬಾಕತನ ಯಾವ ರೀತಿಯ ದುಷ್ಪರಿಣಾಮವನ್ನ ನಮ್ಮ ಬದುಕಿನಲ್ಲಿ ಮಾಡಬಲ್ಲದು? ಖಂಡಿತವಾಗಿಯೂ ಕೆಲವೊಂದು ವೇಳೆ ನಮ್ಮ ವೇತನ ಅಥವಾ ನಮಗೆ ದೊರಕುವಂತಹ ಹಣದ ಲಭ್ಯತೆ ಕಡಿಮೆ ಇದ್ದು ನಮ್ಮ ಆಲೋಚನೆಗಳು, ನಮ್ಮ ಆಸೆ ಆಕಾಂಕ್ಷೆಗಳು ಅದನ್ನ ಮೀರಿದ್ದ ಪರಿಣಾಮ ಕೆಲವೊಮ್ಮೆ ಆರ್ಥಿಕವಾಗಿ ನಾವು ಸಾಕಷ್ಟು ಸಂಕಷ್ಟವನ್ನ ಎದುರಿಸಬೇಕಾಗತ್ತೆ. ಇವಿಷ್ಟೇ ಅಲ್ಲದೆ ಉಪಯೋಗ ಎಷ್ಟಿದೆ ಎಂಬುದನ್ನ ತಿಳಿಯದೆ ನಾವು ಯಾವುದೇ ವಸ್ತುವನ್ನ ಖರೀದಿಸಿದಾಗ ಅದು ಆ ಹಣದ ದುರುಪಯೋಗ ಆಗುವಂತಹ ಸಂಭವವೇ ಜಾಸ್ತಿ. ಅಥವಾ ಅದಕ್ಕಿಂತ ಹೆಚ್ಚಿಗೆ ಉಪಯೋಗವಾಗಬಲ್ಲ ವಿಷಯ ಯಾವುದು ಅನ್ನೋದನ್ನ ನಾವು ತಿಳಿದುಕೊಳ್ಳುವಲ್ಲಿ ಸೋಲ್ತೇವೆ. ಕೆಲವೊಮ್ಮೆ ನಮ್ಮಲ್ಲಿ ಒಂದಷ್ಟು ಹಣವಿದ್ದಾಗ ನಾವು ಯಾವುದೋ ವಸ್ತುವನ್ನ ಕೊಂಡುಕೊಂಡಿರ್ತೇವೆ. ಆದರೆ ತದನಂತರ ಯಾವುದೋ ಆರೋಗ್ಯ ಸಮಸ್ಯೆ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಬಹಳ ಅವಶ್ಯಕವಾದಂತಹ ಮೂಲಭೂತವಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಳ್ಳುವ ಸಂದರ್ಭ ನಮ್ಮಲ್ಲಿ ಹಣ ಇಲ್ಲದೆ ಹೋದಾಗ ನಾವು ಪೇಚಿಗೆ ಸಿಕ್ಕಿಕೊಳ್ಳಬೇಕಾಗತ್ತೆ.
ಹಾಗಾದ್ರೆ ಈ ದುಂದು ವೆಚ್ಚವನ್ನ ಹೇಗೆ ತಡಿಬಹುದು? ನಮ್ಮ ಆಸೆಗಳಿಗೆ ಕಡಿವಾಣವನ್ನ ಹಾಕುವಂಥದ್ದು. ಕೆಲವೊಮ್ಮೆ ಈ ವಸ್ತು ನನಗೆ ಬೇಕು ಅನ್ನೋದಾದ್ರೆ ಕೆಲವು ಕಾಲ ಇದು ನನಗೆ ಬೇಕೇ ಬೇಕೇ, ಅಥವಾ ಈ ವಸ್ತು ಇಲ್ಲದೆ ಬದುಕಬಹುದಾ, ಅಥವಾ ಈ ವಸ್ತುವಿನ ಹೊರತಾಗಿಯೂ ನಾನು ಜೀವಿಸಬಲ್ಲೇನೆ ಎನ್ನುವ ಹಲವು ಪ್ರಶ್ನೆಗಳನ್ನ ನಮ್ಮಲ್ಲಿ ನಾವೇ ಕೇಳಿಕೊಂಡು ನಮ್ಮ ಆಸೆಯನ್ನ ಶಮನ ಮಾಡಿಕೊಳ್ಳುವುದು ಕೂಡ ಇದಕ್ಕೊಂದು ಉತ್ತಮ ಪರಿಹಾರವಾಗಬಲ್ಲದು. ಇನ್ನೊಂದು, ನಮ್ಮನ್ನ ಇತರರ ಜೊತೆಗೆ ಸಮೀಕರಿಸದೆ ಅವರಲ್ಲಿ ಇದ್ದ ಪಕ್ಷಕ್ಕೆ ಈ ವಸ್ತು ನನ್ನಲ್ಲೂ ಇರಬೇಕು ಎಂಬ ಭಾವನೆಯನ್ನ ತಳೆಯದೆ ನಾವು ಆದಷ್ಟು ಸಾಮಾನ್ಯ ಜೀವನವನ್ನ ನಡೆಸೋದು ಉತ್ತಮ. ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ನೆರೆಹೊರೆಯವರು ಯಾರೋ ಬಹಳ ಉತ್ತಮವಾದಂತಹ ರೀತಿಯಲ್ಲಿ ತಮ್ಮ ಮಗಳ ಮದುವೆಯನ್ನ ಮಾಡಿದ್ರು, ನಾವು ಕೂಡ ಬಹಳ ಗದ್ದಲವಾಗಿ ಬಹಳ ಖರ್ಚು ವೆಚ್ಚವನ್ನ ಮಾಡೋದ್ರ ಮೂಲಕ ಮಾಡಬೇಕು ಅನ್ಕೊಳ್ಳೋದು ಕೂಡ ದುಬಾರಿ ಅನಿಸಿ ಬಿಡಬಹುದು. ಕಾರಣ, ಅವರ ಆರ್ಥಿಕ ಮಟ್ಟ ಹೇಗಿದೆಯೋ ಅದಕ್ಕೆ ಅನುಗುಣವಾಗಿ ಅವರು ಮಾಡಿರ್ತಾರೆ. ಆದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ದುಸ್ಥರ ಎನ್ನುವ ಹಂತದಲ್ಲಿ ಇದ್ದಾಗ ನಾವು ಹೆಚ್ಚಿನ ಆಲೋಚನೆಯನ್ನ ಕೈಗೊಳ್ಳಬೇಕು. ಕೆಲವೊಮ್ಮೆ ವಸ್ತುವನ್ನ ಕೊಂಡುಕೊಂಡ ನಂತರ ಕೂಡ ಈ ವಸ್ತುವನ್ನ ನಾನು ಸಂಭಾಳಿಸಬಲ್ಲೆನೆ, ಇದರ ಉಪಯೋಗ ನಿಜವಾಗಿಯೂ ನನ್ನ ಬದುಕಿನಲ್ಲಿ ಇದೆಯೇ ಎನ್ನುವುದನ್ನ ನಾವು ಪರಾಮರ್ಶೆ ಮಾಡಿಕೊಳ್ಳುವುದರ ಮೂಲಕ ಕೂಡ ನಮ್ಮ ಕೊಳ್ಳುಬಾಕತನವನ್ನ ನಾವು ಕಡಿಮೆ ಮಾಡಿಕೊಳ್ಳಬಹುದು. ಇನ್ನೂ ಮುಂದುವರೆದು ಹೇಳೋದಾದ್ರೆ, ಸಾಂಪ್ರದಾಯಿಕವಾದ ಬದುಕಿಗೆ ಹಿಂತಿರುಗುವುದರ ಮೂಲಕ ಮನೆಯನ್ನ ವಸ್ತುಗಳ ವಸ್ತು ಪ್ರದರ್ಶನಕ್ಕೆ ನಾವು ಅನುವು ಮಾಡಿಕೊಡುವ ಬದಲಿಗೆ ಸಾಮಾನ್ಯ ಜೀವನವನ್ನ ನಡೆಸುವುದರಿಂದ ನಮ್ಮ ನಾಳೆಗಳನ್ನ ಸುಂದರವಾಗಿಸಿಕೊಳ್ಳಬಹುದು. ಅಲ್ಲದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆಯ ಭವಿಷ್ಯವನ್ನ ನಾವು ನೀಡಬಹುದು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.